ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾನೀಗ ಎಲ್ಲಿಗೆ ಹೊರಟೆ ಗೊತ್ತುಂಟ? ನಾನೀಗ ನನ್ನ ಊರು ಕಲ್ಮಕಾರಿಗೆ ಹೊರಟದ್ದು. ಯಾಕೆಂದರೆ ನನ್ನ ಅಕ್ಕನ ಮಗನ ರಿಕ್ಷಾ ಪಲ್ಟಿಯಾಗಿ ಅವನ ಕಾಲಿಗೇನೋ ಗಾಯ ಆಗಿದಂತೆ. ಹಾಗೆ ಕಾಲ್ ಮಾಡಿದ್ದ, ನೀನೆಂತ ಚಿಕ್ಕಿ, ನೀನು ಬರುದಿಲ್ವ ನನ್ನನ್ನು ನೋಡ್ಲಿಕ್ಕೆ, ನನ್ನ ಕಾಲು ಮುರಿದೇ ಹೋಗಿದೆ, ಎಲ್ಲರೂ ನೋಡಿ ಹೋಗ್ತಾ ಇದ್ದಾರೆ, ನೀನೊಬ್ಳೇ ಬರುದಿಲ್ಲ ಅಂತ ಹೇಳಿಕೊಂಡು. ಹಾಗೆ ಅವನ ಕಿರಿಕಿರಿಗೆ ಬೇಕಾಗಿ ನಾನೀಗ ಅವನನ್ನು ನೋಡ್ಲಿಕ್ಕೆ ಅಂತ ಮನೆಗೆ ಹೊರಟದ್ದು, ಅಕ್ಕನ ಮನೆಗೆ. ಅಲ್ಲ ಮಾರ್ರೆ, ನೀವೇ ಹೇಳಿ, ನಾವೀಗ ಪೇಷಂಟ್ ಅನ್ನು ನೋಡ್ಲಿಕ್ಕೆ ಹೋಗುವಾಗ ಫ್ರೂಟ್ಸ್ ಏನಾದ್ರೂ ತಗೊಳ್ಳೋದು ಹಾಗೇನೆ ಹೋಗ್ಲಿಕ್ಕೆ ಆಗ್ತದಾ? ಹಾಗೆ ಬರುವಾಗ ಯಾರ್ದೋ ಒಂದು ತೋಟದಲ್ಲಿ ನಕ್ಷತ್ರ ಪೇರಳದ ಮರ ಕಂಡಿತು. ಅವನು ಬೇರೆ ಕಾಲು ಮುರಿದೇ ಹೋಗಿದೆ ಅಂತ ಹೇಳಿದಾನೆ. ಈಗ ಫ್ರೂಟ್ಸ್ ತಗೊಳ್ಳದೆ ಹೋಗ್ಲಿಕ್ಕೆ ಆಗುದಿಲ್ಲ, ಹಾಗೆ ಕದ್ದು ಕೊಯ್ಯುವುದು ತಪ್ಪಾಗ್ತದಲ್ಲ, ಅದಕ್ಕೆ ಕೇಳಿ ಕೊಯ್ಯುವ ಅಂತೇಳಿ ಇಲ್ಲಿ ಕೇಳಲಿಕ್ಕೆ ಅಂತೇಳಿ ಒಬ್ಳು ಹೋಗಿದ್ದಾಳೆ. ಇವಳು ಯಾರು ಅಂತ ಅಂದ್ಕೊಂಡ್ರಿ, ಈಗ ಪೇಷಂಟ್ ಇದ್ದಾನಲ್ಲ, ಪೇಷಂಟಿನ ಹೆಂಡತಿ ಇದು, ನನ್ನ ಅಕ್ಕನ ಮಗನ ಹೆಂಡತಿ ಇದು. ಇವಳು ಪಾಪ ಆ ಮನೆಯವರೊಟ್ಟಿಗೆ ಕೇಳಿ ಕೊಯ್ಯುವ ಅಂತ ಹೇಳಿಕೊಂಡು ರೋಡ್ ಸೈಡಲ್ಲಿ ನಿಂತು ಓಂಗಿಕೊಂಡು ಆರ್ಭಟ ಕೊಡ್ತಿದ್ದಾಳೆ, ಅಕ್ಕ ಅಕ್ಕ ಅಂತೇಳಿ ಕರ್ಕೊಂಡು. ಆ ಮನೆಯವರಿಗೆ ಪಾಪ ಎಲ್ಲಿ ಕೇಳ್ತದೆ ನೋಡಿ, ಅಷ್ಟು ದೂರದಲ್ಲಿ ಮರ ಉಂಟು, ಇವಳು ಪಾಪ ಇಲ್ಲಿದ್ದಾಳೆ. ಅಂತೂ ಇವಳು ಅರ್ಧ ಗಂಟೆ ಗಂಟಲು ಹಾರ್ಕೊಂಡು ಆರ್ಭಟ ಕೊಟ್ಟದಕ್ಕೆ ಅವ್ರಿಗೆ ಕೇಳಿಯೇ ಬಿಟ್ಟಿತ್ತು. ಕೊನೆಗೆ ಅಸಮಾಧಾನದಲ್ಲೇನೋ ಕೊಯ್ಕೊಳ್ಳಿ ಅಂತ ಹೇಳಿದ್ರು. ಕೊಯ್ಕೊಳ್ಳಿ ಅಂತ ಹೇಳಿ ನಂತರ ಅಂತೂ ಕೇಳ್ಬೇಕಾ, ಕಾಂಪೌಂಡ್ ಹತ್ತಿ ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಳಗಿಂದ ಇವಳು ನಿಂತುಕೊಂಡು ಹೇಳುದು, ಚಿಕ್ಕ ಚಿಕ್ಕ ಗೊಂಚಲಿಗೆಲ್ಲ ಕೈ ಹಾಕಬೇಡಿ, ದೊಡ್ಡ ದೊಡ್ಡ ಗೊಂಚಲಿಗೆನೆ ಕೈ ಹಾಕಿ, ಆಗ ಬೇಗ ತೊಟ್ಟೆಯಲ್ಲಿ ಫುಲ್ ಆಗ್ತದಲ್ಲ ಅಂತ ಹೇಳಿಕೊಂಡು. ಹೆಣ್ಣು ಮಕ್ಕಳ ಬುದ್ಧಿ ಇಷ್ಟೇ ಅಲ್ಲ, ಓಸಿಗೆ ಸಿಕ್ಕಿದ್ರೆ ನೋಡಿ ಎಲ್ಲಿ ಕೂಡ ಬಿಡುದಿಲ್ಲ ನೋಡಿ. ಅಂತೂ ಇಂತೂ ಇರುವೆ ಎಲ್ಲ ಕಚ್ಚಿಸ್ಕೊಂಡು ಒಂದು ತೊಟ್ಟೆ ಫುಲ್ ನಕ್ಷತ್ರ ಹಣ್ಣು ಕೊಯ್ದುಕೊಂಡು ಮನೆ ಕಡೆ ಹೊರಟೆವು. ಬರುವಾಗ ನಾನು ಹೇಳಿಕೊಂಡು ಬಂದೆ, ಮಧು ಫ್ರೂಟ್ಸ್ ಎಲ್ಲ ತಗೊಂಡಾಗಿದೆ, ಇನ್ನು ಎಲ್ಲಿ ಕೂಡ ಗಾಡಿ ನಿಲ್ಲಿಸ್ಲಿಕ್ಕಿಲ್ಲ, ಸೀದಾ ಹೋಗುದೆ ಅಂತ ಹೇಳಿಕೊಂಡು. ಮಧು ನಮ್ಮ ಸುಳ್ಯದಲ್ಲೇ ಕೆಲಸ ಮಾಡುವ ಕಾರಣ ನಾನು ಹೇಗೂ ಹೋಗ್ತೇನಲ್ಲ, ಹಾಗೆ ಒಟ್ಟಿಗೆ ಹೋಗುವ ಅಂತ ಹೇಳಿಕೊಂಡು ಮಾತಾಡಿಕೊಂಡು ಹಾಗೆ ಒಟ್ಟಿಗೆ ಹೊರಟದು. ಹಾಗೆ ಮಾತಾಡಿಕೊಂಡು ಸ್ವಲ್ಪ ಮುಂದೆ ಬರ್ತೇವೆ, ಕಾಣ್ಬೇಕಾ ಮರ, ದೊಡ್ಡ ಒಂದು ಮಾವಿನ ಮರ, ಗೊಂಚಲು ಗೊಂಚಲು ಉಂಟು. ಆ ಗೊಂಚಲನ್ನು ನೋಡಿದ ಕೂಡಲೇ ಗಾಡಿ ಸಡನ್ ಆಗಿ ಸ್ಟಾಪ್ ಆಯ್ತು. ಬರೀ ನಕ್ಷತ್ರ ಹಣ್ಣು ಮಾತ್ರ ತೆಕೊಂಡು ಹೋದ್ರೆ ಪೇಷಂಟಿಗೆ ಪಾಪ ಬೇಜಾರಾಗ್ತದಲ್ಲ, ಚಿಕ್ಕಿ ಅಷ್ಟು ದೂರದಿಂದ ಬಂದೇಳೆ, ಬರೀ ಒಂದೇ ಐಟಮ್ ತಂದಿದ್ದಾಳೆ ಅಂತ ಹೇಳ್ಕೊಂಡು. ಹಾಗೆ ಮಾವಿನ ಮರವನ್ನು ಕಂಡ ಕೂಡಲೇ ಮಾವಿನ ಮರಕ್ಕೆ ಕಲ್ಲು ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಕ್ಷತ್ರ ಹಣ್ಣು ಮತ್ತು ಮಾವಿನಕಾಯಿ ಎರಡು ಫ್ರೂಟ್ಸ್ ತೆಕೊಂಡು ಹೋಗುವ ಅಂತ ಹೇಳಿಕೊಂಡು. ಒಂದು 4 ಕಲ್ಲು ಹೊಡೆದಾಗ 2 ಮಾವಿನ ಹಣ್ಣು ಬಿತ್ತು. ಅದನ್ನು ಹಿಡ್ಕೊಂಡು ಮನೆ ಕಡೆ ಹೊರಟೆವು. ಮನೆಗೆ ತಲುಪುವಾಗ 7 ಗಂಟೆ ಮಾರ್ರೆ. ಮನೆಗೆ ಬಂದು ನೋಡಿದ್ರೆ ಹೌದು, ಪೇಷಂಟ್ದು ಕಾಲು ಮುರಿದೇ ಹೋಗಿದೆ ನೋಡಿ, ಸೌದೆ ಕೊಳ್ಳಿಯಾಗೆ ಕಾಲನ್ನು ಸ್ಟ್ರೈಟ್ ಇಟ್ಟು ಕೂತಿದ್ದಾನೆ. ಇನ್ನು ಕೆಲವರೆಲ್ಲ ಕಮೆಂಟ್ ಹಾಕ್ಲಿಕ್ಕೆ ಇರ್ಬೋದು, ಎಂತ ನೀವು ಹಾಗೆ ಹೇಳುದು ಹೀಗೆ ಹೇಳುದು ಅಂತ ಹೇಳ್ಕೊಂಡು. ಅಷ್ಟೊಂದು ಸೀರಿಯಸ್ ಆಗಿ ತಲೆಗೆ ತೆಕ್ಕೊಂಡು ಕಮೆಂಟ್ ಹಾಕ್ಲಿಕ್ಕೆ ಹೋಗ್ಬೇಡಿ ಆಯ್ತಾ. ನಾವು ಯಾವಾಗ್ಲೂ ಹೀಗೇನೆ, ಏನೇ ಬಂದ್ರು ಏನೇ ಹೋದ್ರು ಸೀರಿಯಸ್ ಆಗಿ ಯಾವುದನ್ನು ತೆಕೊಳ್ಳೋದಿಲ್ಲ, ತಮಾಷೆಯಾಗೇ ಇರುದು. ಈ ಪೇಷಂಟ್ ನೋಡಿ ಮಾರ್ರೆ, ಪಾಪ ತುಂಬಾ ಬರಗೆಟ್ಟು ಹೋಗಿದೆ, ಒಂದು 4 ದಿವಸದಿಂದ ಮನೆಯಲ್ಲಿ ಕೂತು. ತಂದು ಕೊಟ್ಟ ಕೂಡಲೇ ಗಬ ಗಬ ಅಂತ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಮನೆಗೆ ಬಂದ ಕೂಡಲೇ ಮನೆಯವರನ್ನು ಪರಿಚಯ ಮಾಡಿಸಿದ್ರೆ ಹೇಗೆ ಅಲ್ಲ, ಎಲ್ಲರೂ ಇಲ್ಲ, ಇದ್ದವರನ್ನು ಪರಿಚಯ ಮಾಡಿಸ್ತೇನೆ ಆಯ್ತಾ. ಇದು ನನ್ನ ಅಕ್ಕನ ಎರಡನೇ ಸೊಸೆ ವಿದ್ಯೆ ಅಂತ, ಅಲ್ಲಿ ಹಿಂದೆ ಕಾಣ್ತಿರುವುದು ಅವಳ ಗಂಡ.
ಇದಂತೂ ಗೊತ್ತುಂಟಲ್ಲ, ಅಲ್ಲಿ ಕಂಪೌಂಡ್ ಸೈಡಲ್ಲಿ ಓಂಗಿಕೊಂಡಿದ್ಲು ಮಧು, ಅಲ್ಲಿ ತಿಂತ ಇದ್ದಾಳೆ, ಇಲ್ಲಿನೂ ತಿಂತಿದ್ದಾಳೆ ಮಾರ್ರೆ. ಇದು ನನ್ನ ಅಮ್ಮ. ಓ ಜಾಸ್ತಿ ಬಾಯಿ ಬಿಟ್ರೆ ಬಾಯಿ ಅಂತೂ ನೋಡ್ಲಿಕ್ಕೆ ಆಗುದಿಲ್ಲ ಮಾರ್ರೆ. ಇದು ನನ್ನ ಅಕ್ಕ. ಅಕ್ಕನಿಗಿರುವುದು 10 ಸೆನ್ಸ್ ಜಾಗ ಮಾರ್ರೆ. ಆ 10 ಸೆನ್ಸ್ ಜಾಗವನ್ನು ರಾತ್ರಿ ಹಗಲು ಇಡೀ ಗುಡಿಸಿ ಗುಡಿಸಿ ಅಂಗಳನ್ನೇ ಮಾಡಿಟ್ಟಿದ್ದಾಳೆ. ಇಲ್ಲಿ ನೋಡಿ, ಈಗಲೂ ಗುಡಿಸುದೆ ರಾತ್ರಿ. ಮನೆಗೆ ಹೋದ ಕೂಡಲೇ ಅಡಿಗೆಯನ್ನು ಮಾಡಿದ್ದಾರೆ ಅಂತೇಳಿ ಒಳಗೆ ಹೋಗಿ ಪಾತ್ರವನ್ನು ನೋಡುವ ಒಂದು ಅಭ್ಯಾಸ. ಇಲ್ಲಿ ನೋಡಿದ್ರೆ ಒಂದು ಬಟಾಟೆ ಎಂತ ಸಾರು ಮಾಡಿ ಇಟ್ಟಿದ್ದಾರೆ, ಈಚೆಯಲ್ಲಿ ಮೊಟ್ಟೆ ಗಸಿ ಮಾಡಿ ಇಟ್ಟಿದ್ದಾರೆ, ಮತ್ತೆ ಇಲ್ಲಿ ತರಕಾರಿ ಸಾರೊಂದು ಮಾಡಿ ಇಟ್ಟಿದ್ದಾರೆ, ಸಾಂಬಾರು. ಓ ಇದು ಚಿಕನ್ ಪದಾರ್ಥ, ಇದು ನಿನ್ನೆದು ಪದಾರ್ಥ ಅಂತೆ. ಇಲ್ಲಿ ಎಂತೆಂತೋ ಬಟಾಟೆ ಬಟಾಣಿ ಏನೋ ಸಾರು ಮಾಡಿ ಇಟ್ಟಿದ್ದಾರೆ. ನಂಗೆ ಡೌಟ್ ಇದ್ದು ಇದು ಯಾವುದೋ ಒಂದು ಫಂಕ್ಷನ್ ಅಲ್ಲಿ ಉಳ್ದದನ್ನು ತಂದದ ಅಂತ ಹೇಳಿದ್ರು ಮಾತ್ರ, ದರ್ಬಾರಲ್ಲಿ ನೀನು ಬಂದದ್ದು ಅಂತೇಳಿ ಮಾಡಿದ್ದು ಅಂತ ಹೇಳಿಕೊಂಡು. ಓ ಇಲ್ಲಿ ನೋಡಿ ಒಂದು ಮೊಟ್ಟೆ, ಇದು ಮೆಣಸು ಕೂಡ ಕಾಯಿಸಿಟ್ಟಿದ್ದಾರೆ. ಯಾಕೋ ಡೌಟ್ ಬರ್ತಾ ಉಂಟು ಮಾತ್ರ, ಇದು ಯಾವುದೋ ಫಂಕ್ಷನ್ ಅಲ್ಲಿ ಉಳ್ದ ತಂದದ್ದು ಅಂತ. ನೋಡಿ 2 ಮೊಟ್ಟೆ ಕೂಡ ಉಂಟು ಬೇಯಿಸಿದ್ದು. ನಾನು ಒಳಗೆ ಹೋಗಿ ಹೊರಗೆ ಬರ್ಲಿಕ್ಕೆ ಪುರ್ಸುತ್ತಿಲ್ಲ ಮಾರ್ರೆ. ಮಾವಿನಕಾಯನ್ನೆಲ್ಲ ಕಟ್ ಮಾಡಿ ಮೆಣಸು ಉಪ್ಪೆಲ್ಲ ಹಾಕಿ ರೆಡಿ ಮಾಡಿ ಕಾಯ್ತಿದ್ದಾರೆ ನಾನು ಬರ್ಲಿಕ್ಕೆ ಅಂತೇಳಿ. ನೋಡಿ ಎಲ್ಲರೂ ಸುತ್ತ ಕೂತುಕೊಂಡು ತಿಂತ ಇದ್ದೇವೆ. ನೀವು ಏನೇ ಹೇಳಿ ಈ ತರ ಎಲ್ಲರೂ ಒಟ್ಟಿಗೆ ಕೂತುಕೊಂಡು ಜೊತೆಗೂಡಿ ತಿನ್ನುವುದರಲ್ಲಿರುವ ಖುಷಿನೇ ಬೇರೆ. ನಿಮ್ಮ ಯಾವ ಪಿಜ್ಜಾ ಬರ್ಗರ್ ಯಾವುದು ಕೂಡ ಬರ್ಲಿಕ್ಕಿಲ್ಲ ಇದಕ್ಕೆ. ಮಾವಿನ ಹಣ್ಣು ನಕ್ಷತ್ರ ಹಣ್ಣೆಲ್ಲ ತಿಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿ ನಾವು 5 ಜನರು ಹೊರಗೆ ಸಿಟ್ ಔಟ್ ಅಲ್ಲಿ ಮಲಗಿದೆವು. ಮಲಗಿದ ನಂತರ ಮಾತಾಡಿ ಮಾತಾಡಿ ನಮಗೆ ಎಷ್ಟೊತ್ತಿಗೆ ನಿದ್ದೆ ಬಂದಿದೆ ಅಂತ ಗೊತ್ತಾಗ್ಲಿಲ್ಲ. ಮಧ್ಯರಾತ್ರಿ 2 ಗಂಟೆ ಆಗಿರ್ಬೋದು. ಸುತ್ತಮುತ್ತಲು ಫುಲ್ ಅಮಾವಾಸ್ಯೆಯ ಕತ್ತಲೆ, ನಿಶಬ್ದ ವಾತಾವರಣ, ಒಂದು ಚಿಕ್ಕ ಲೈಟ್ ಕೂಡ ಕಾಣಿಸ್ತಿಲ್ಲ. ಅಷ್ಟೊತ್ತಿಗೆ ಸ್ಟಾರ್ಟ್ ಆಯ್ತು ಗುಡ್ಕು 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 ಶಬ್ದ ಕೇಳಲಿಕ್ಕೆ. ನಂಗಂತೂ ಫುಲ್ ಕೈ ಕಾಲೆಲ್ಲ ವೈಬ್ರೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆದ್ರೂ ಕೂಡ ನಾನು ಯಾವುದಕ್ಕೆ ಕೂಡ ಭಯ ಪಡ್ಲಿಲ್ಲ. ಯಾವುದೇ ಭೂತನೇ ಆಗಿರ್ಲಿ ಪ್ರೇತನೇ ಆಗಿರ್ಲಿ, ಈ ಸಲ ವಿಡಿಯೋದಲ್ಲಿ ರೆಕಾರ್ಡ್ ಮಾಡುದೆ ಅಂತ ಹೇಳಿಕೊಂಡು ವಿಡಿಯೋ ಮಾಡಿಯೇ ಬಿಟ್ಟೆ. ವಿಡಿಯೋ ಮಾಡಿಕೊಂಡು ನೋಡ್ತೇನೆ, ನಮ್ಮ ಪೇಷಂಟ್ ಮೂತ್ರಕ್ಕೆ ಹೋಗಿ ಹಾ 1, ಹಾ 2, ಹಾ 3 ಅಂತ ಹೇಳಿಕೊಂಡು ಬರ್ತಾ ಉಂಟು. ನಾನಂತೂ ಎಷ್ಟು ನಗಾಡಿ ಬಿಟ್ಟೆ ಅಂದ್ರೆ ಜೀವಮಾನದಲ್ಲಿ ನಗಾಡದಷ್ಟು ತಮಾಷೆ ಮಾಡಿಕೊಂಡು ನಗಾಡಿ ಬಿಟ್ಟೆ. ಹಾಗೆ ಆಯಿತು, ಮಲಗಿದೆವು. ಸ್ವಲ್ಪ ಹೊತ್ತಾಯ್ತು, ಒಂದು 4 ಗಂಟೆ ಆಗಿರ್ಬೋದು. ಅಂಗಳದಲ್ಲಿ ಯಾರು ಲೈಟ್ ಉರಿಸಿಕೊಂಡು ಕೂತಿದ್ದಾರೆ. ನಾನು ಚಿಕ್ಕ ಸೊಸೆ ವಿದ್ಯೆನನ್ನು ಕರೆದೇಳಿದೆ, ವಿದ್ಯಾ ಯಾರು ಅಂಗಳದಲ್ಲಿ ಲೈಟ್ ಉರಿಸಿಕೊಂಡು ಕೂತಿದ್ದಾರೆ, ಯಾರೋ ಅಡಿಕೆ ಕದಿಲಿಕ್ಕೆ ಬಂದ್ಯಾರೆ, ಬಾ ದೊಣ್ಣೆ ತಕೊಂಡೋಗಿ ತಲೆಗೆ ಹೊಡಿಯುವ ಅಂತ ಹೇಳಿದೆ. ನಾವು ದೊಣ್ಣೆ ಹಿಡ್ಕೊಂಡು ಬಂದು ತಲೆಗೆ ಹೊಡಿಯುವ ಅಂತ ನೋಡಿದ್ರೆ ಪಾಪ ಅಕ್ಕ ಮಾರ್ರೆ. ನಾವೇನಾದ್ರೂ ದೊಣ್ಣೆ ತಕೊಂಡು ತಲೆಗೆ ಹೊಡಿತಿದ್ರೆ ಪಾಪ ಕತೆ ಕಿತ್ತಾಪತಿ. ನಂಗೆ ವಿದ್ಯೆಂದು ಬೈಗುಳನೇ ಬೈಗುಳ, ನಿಮ್ಮಿಂದಂಗೆ ನಮಗೆ ರಾತ್ರಿ ಪೂರ್ತಿ ನಿದ್ದೆ ಇಲ್ಲ, ನಿಮ್ಮನ್ನು ಬರ್ಲಿಕ್ಕೆ ಹೇಳಿದೆ ತಪ್ಪಾಯ್ತು ಅಂತ ಹೇಳಿಕೊಂಡು. ಇನ್ನೇನು ಮಾಡುದು ಅಂತ ಹೇಳಿಕೊಂಡು ಅವಳ ಬಾಯಿಂದ ಬೈಗುಳು ತಿಂದುಕೊಂಡು ಹೇಗಾದ್ರೂ ಬೆಳಿಗ್ಗೆ ಆಗ್ಬೇಕಲ್ಲ ಅಂತೇಳಿ ಪುನಃ ಕಣ್ಣು ಮುಚ್ಚಿ ಮಲಗಿದೆ. ಬೆಳಿಗ್ಗೆ ಗಂಟೆ ಒಂದು 6 ಗಂಟೆ ಆಗಿರ್ಬೋದು. ದೂರದಿಂದ ಗುಡುಗುಡು ಗುಡುಗುಡು ಗುಡುಗು ಸೌಂಡ್ ಕೇಳ್ತಾ ಉಂಟು. ನಾನಿನ್ನು ವಿದ್ಯನನ್ನು ಕರೆದ್ರೆ ನಂಗೆ ಬೈಗುಳ ಗ್ಯಾರಂಟಿ ಅಂತ ಹೇಳ್ಕೊಂಡು ಮಧುನನ್ನು ಕರೆದು ಹೇಳಿದೆ, ಮಧು ದೂರದಲ್ಲಿ ಗುಡುಗುಡು ಗುಡುಗುಡು ಗುಡುಗು ಸೌಂಡ್ ಕೇಳ್ತಾ ಉಂಟು, ಕರೆಂಟ್ದು ಫ್ಲಗ್ಗಳೇನಾರು ಇದ್ರೆ ತೆಗ್ದು ಮಲಗು ಅಂತ ಹೇಳಿದೆ. ಮಧು ಅಂತೂ ನನ್ನ ಮಾತನ್ನು ಲೆಕ್ಕಕ್ಕೆ ತೆಗಿಲಿಲ್ಲ. ಇನ್ನೇನ್ ಮಾಡುದು, ನಾನೇ ಎದ್ದು ನೋಡುವ ಅಂತೇಳಿ ಎದ್ದು ನೋಡ್ತೇನೆ. ಇದು ಅಮ್ಮ ಮಾರ್ರೆ ಬೆಳಿಗ್ಗೆ 6 ಗಂಟೆಗೆ ಎದ್ದುಕೊಂಡು ಅಡಿಕೆ ಜಗಿಯುದು. ನಾನು ಅಮ್ಮನ ಜೊತೆ ಹೇಳಿದೆ, ಅಮ್ಮ ಹೇಗೂ ನೀನು ಕೂತುಕೊಂಡು ಅಡಿಕೆ ಜಗಿತೀಯಲ್ಲ, ನೀನು ಒಂದು 2 ಗಂಟೆ ಕೂತುಕೊಂಡು ಜಗಿತಿದ್ರೆ ಗುಡುಕು ಗುಡುಕು ಸೌಂಡನ್ನು ಕೇಳ್ತಿರ್ಲಿಲ್ಲ, ಅಂಗಳದಲ್ಲಿ ಬಂದು ಕಳ್ಳರು ಕೂರ್ತಿರ್ಲಿಲ್ಲಲ್ಲ ಅಂತ ಹೇಳಿದೆ. ನನ್ನ ಈ ಅವಸ್ಥೆಯಿಂದಾಗಿ ರಾತ್ರಿ ಪೂರ್ತಿ ಯಾರಿಗೂ ನಿದ್ದೆ ಇಲ್ಲದಾಗ ಆಯ್ತು. ಇನ್ನೇನು ಮಾಡೋದು ಅಂತ ಹೇಳಿಕೊಂಡು ಎಲ್ಲರೂ ನಂಗೆ ಬೈದುಕೊಂಡು 6 ಗಂಟೆ ಆಗುವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಎದ್ದು ಬಂದು ಒಳಗೆ ನೋಡ್ತೇನೆ, ವಿದ್ಯೆ ರೊಟ್ಟಿಗೆ ಅಕ್ಕಿ ಕಡಿತಾ ಇದ್ದಾಳೆ. ಇದೊಂದು ಮಿಕ್ಸಿಯನ್ನು ನೋಡಿ, ಇದು ಈ ತರ ಹಳ್ಳಿಗಳಲ್ಲಿ ಮಾತ್ರ ಈ ತರ ಮಿಕ್ಸಿ ಸಿಗ್ಲಿಕ್ಕೆ ಸಾಧ್ಯ. ಇದು ಹೊಸ ಮಾಡೆಲ್ ಅಂತ ಕಾಣ್ತದೆ, ನಮ್ಮ ಪೇಟೆಯಲ್ಲಂತೂ ಈ ತರ ಮಿಕ್ಸಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ವಿದ್ಯೆ ಅಕ್ಕಿ ಕಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಹೋಗಿ ಒಲೆ ಉರಿಸುವ ಅಂತ ಹೇಳಿಕೊಂಡು ಒಲೆ ಉರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ರೊಟ್ಟಿ ಮತ್ತು ಅನ್ನ ಮಾತ್ರ ಒಲೆಯಲ್ಲಿ ಮಾಡುದಂತೆ, ಬೇರೆಲ್ಲ ಗ್ಯಾಸಲ್ಲಿ ಮಾಡುದು. ಒಲೆ ಎಲ್ಲ ಉರಿಸಿ ಮನೆಯ ಹಿಂದುಗಡೆ ಹೋಗಿ ಯಾವೆಲ್ಲ ಹೂವಿನ ಗಿಡಗಳನ್ನು ನೆಟ್ಟಿದ್ದಾರೆ, ತರಕಾರಿ ಏನಾದರೂ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಮನೆಯ ಹಿಂದುಗಡೆ ಹೋದೆ. ಹಿಂದುಗಡೆ ಹೋದ ಕೂಡಲೇ ನನ್ನ ಕಣ್ಣಿಗೆ ಕಂಡದ್ದು ಟೊಮೆಟೊ ಗಿಡ. ಟೊಮೆಟೊ ಗಿಡ ನೋಡಿದ ಕೂಡಲೇ ನನಗೆ ಭಾರಿ ಖುಷಿ ಆಯ್ತು ಮಾರ್ರೆ. ಯಾರು ಹೇಳಿದ್ದು ನಮ್ಮ ಊರಲ್ಲಿ ಟೊಮೆಟೊ ಆಗುದಿಲ್ಲ ಅಂತ ಹೇಳಿಕೊಂಡು. ಮಾಡುವ ರೀತಿ ಮಾಡಿದ್ರೆ ಟೊಮೆಟೊನೂ ಆಗ್ತದೆ, ಬಟಾಟೆನೂ ಆಗ್ತದೆ. ಇಲ್ಲಿ ಒಂದು ಟೊಮೆಟೊ ಗಿಡ ನೋಡಿ, ನೆಲದಲ್ಲಿ ಬಿದ್ದುಕೊಂಡು ಉಂಟು, ಆದ್ರೂ ಕೂಡ ಟೊಮೆಟೊ ಹಣ್ಣಾಗಿಕೊಂಡು ಉಂಟು. ನಾನಿಲ್ಲಿ ಟೊಮೆಟೊವನ್ನು ನೋಡಿಕೊಂಡಿದ್ರೆ ಅಲ್ಲಿ ಬೆಂಕಿ ನಂದಿ ಹೋಗ್ತದೆ ಅಂತೇಳಿ ಒಲೆ ಹತ್ರ ಬಂದೆ. ಒಲೆ ಹತ್ರ ಬರುವಾಗ ವಿದ್ಯಾ ಕಾವಲಿ ತೆಗೆದು ಒಲೆಯ ಮೇಲೆ ಇಡ್ತಾ ಇದ್ದಾಳೆ. ಇದಕ್ಕೆ ನಾವು ಬಳದ ಕಾವಲಿ ಅಂತ ಹೇಳ್ತೇವೆ. ಇದು ಒಲೆಯಲ್ಲಿ ಮಾಡುವಂತದ್ದು, ಗ್ಯಾಸಲ್ಲಿ ಕೂಡ ಮಾಡ್ತಾರೆ, ಆದ್ರೆ ಇದಕ್ಕೆ ಬೆಂಕಿ ಜಾಸ್ತಿ ಬೇಕು. ಅದಕ್ಕೆ ಒಲೆಯಲ್ಲಿ ಮಾಡುವವರು ಈ ಕಾವಲಿಯಲ್ಲೇ ಜಾಸ್ತಿ ಮಾಡ್ತಾರೆ. ನಾವು ಗ್ಯಾಸಲ್ಲೆಲ್ಲ ಮಾಡುವಾಗ ಗ್ಯಾಸ್ ಜಾಸ್ತಿ ಹೋಗ್ತದೆ ಅಂತ ಹೇಳಿಕೊಂಡು ಇನ್ನೊಂದು ಕಾವಲಿಯಲ್ಲಿ ಮಾಡ್ತೇವೆ. ಕಾವಲಿ ಬಿಸಿ ಆದ ಕೂಡಲೇ ವಿದ್ಯೆ ರೊಟ್ಟಿ ಹೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಂಗಂತೂ ವಿದ್ಯೆ ರೊಟ್ಟಿ ಹೊಯ್ದನ್ನು ನೋಡಿ ಭಾರಿ ಖುಷಿ ಆಯ್ತು ಮಾರ್ರೆ. ಓ, ವಿದ್ಯೆ ಹೇಗೂ ರೊಟ್ಟಿ ಹೊಯ್ತಿದ್ದಾಳಲ್ಲ, ನಾನು ಒಲೆ ಹತ್ರನೇ ಕೂತ್ಕೊಂಡು ಬೆಚ್ಚ ಬೆಚ್ಚ ರೊಟ್ಟಿ ತಿನ್ಬೋದು ಅಂತ ಅನ್ಕೊಂಡೆ. ಆದ್ರೆ ನಾನು ಯೋಚನೆ ಮಾಡಿದ್ದೇ ಒಂದು, ಆದದ್ದೇ ಒಂದು ಮಾರ್ರೆ. ವಿದ್ಯೆ ಹೇಳಿದ್ಲು, ನೀವು ತಿಂದು ತೇಗಿ ಹೋಗುದು ಬೇಡ, ಮುಚ್ಚಿಕೊಂಡು ಎರಡು ರೊಟ್ಟಿ ಒಯ್ಯಿರಿ ಅಂತ. ಇನ್ನೇನು ಮಾಡುದು ಅಂತ ಹೇಳ್ಕೊಂಡು ರೊಟ್ಟಿ ಒಯ್ದುಕೊಂಡು ಕೂತೆ. ಬೇಕಾ ಈ ತರ ಎಲ್ಲ ಬೈಗಳು ತಿಂದುಕೊಂಡು ನೆಂಟರ ಮನೆಗೆ ಬರುವ ಕೆಲಸ? ಇನ್ನೇನು ಮಾಡುದು ಅಂತ ಹೇಳಿಕೊಂಡು ನಾನು ರೊಟ್ಟಿ ಹೊಯ್ದುಕೊಂಡು ಕೂತೆ. ಮಧು ಬಂದು ಚಂದ ತಿಂದುಕೊಂಡು ಕೂತ್ಲು. ಏನೇ ಆದ್ರೂ ಈ ತರ ಒಂದು ತಿನ್ನುವುದರಲ್ಲಿ ಇರುವ ಖುಷಿನೇ ಬೇರೆ ಅಲ್ಲ. ನನ್ನನ್ನು ರೊಟ್ಟಿ ಹೊಯ್ಲಿಕ್ಕೆ ಹೇಳಿ ಹೋದ ವಿದ್ಯೆ ಕಾಣುದೇ ಇಲ್ಲ. ಇವಳು ಎಲ್ಲಿ ಹೋದ್ಲಪ್ಪ ಅಂತೇಳಿ ಬಂದು ನೋಡ್ತೇನೆ, ಇವಳು ನನ್ನನ್ನು ರೊಟ್ಟಿ ಹೊಯ್ಲಿಕ್ಕೆ ಹೇಳಿ ಇವಳು ಚಂದ ಬಂದು ಬಟ್ಟೆ ತೊಳಿತಾ ಇದ್ದಾಳೆ. ಇವಳು ಗಂಡನ ಮೇಲಿನ ಸಿಟ್ಟನ್ನು ಈ ಬಟ್ಟೆಯಲ್ಲಿ ತೋರಿಸ್ತಿದ್ದಾಳೋ ಅಥವಾ ನನ್ನ ಮೇಲಿನ ಸಿಟ್ಟಲ್ಲಿ ಈ ತರ ಒರೆಸುತ್ತಿದ್ದಾಳೋ ದೇವರಿಗೆ ಗೊತ್ತು ಮಾರ್ರೆ. ಅಲ್ಲಿ ಅವಳು ಆ ತರ ಬಟ್ಟೆ ಒರೆಸದೆ ಇರ್ತಾಳ? ಅಲ್ಲಿ ಅವಳು ಬಟ್ಟೆ ತೊಳೆಯುವಾಗ ಇಲ್ಲಿ ಇವಳ ಗಂಡ ನೋಡಿ ಮೊಬೈಲಲ್ಲಿ ತುಳು ಮೂವಿ ನೋಡಿಕೊಂಡು ಕೂತಿದ್ದಾನೆ. ವಿದ್ಯೆ ಬಟ್ಟೆ ಎಲ್ಲ ತೊಳೆದಾಗಿ ಹೇಳಿದ್ಲು, ನಾವಿನ್ನು ಸ್ನಾನ ಎಲ್ಲ ಮಾಡಿ ಆಚೆ ಮನೆಗೆ ಹೋಗಿ ನಾಯಿ ಮರಿಯನ್ನು ನೋಡಿ ಬರುವನ, ಅಲ್ಲಿ ನಾಯಿ ಮರಿ ತಂದಿದ್ದಾರೆ ಅಂತ. ಹಾಗೆ ಆಚೆ ಮನೆಗೆ ಹೋಗಿ ನಾಯಿ ಮರಿಯನ್ನೆಲ್ಲ ನೋಡಿ ನಾಯಿ ಮರಿಯೊಟ್ಟಿಗೆ ಆಟ ಎಲ್ಲ ಆಡಿಸಿ ನಾವು ನಮ್ಮ ಸುಳ್ಯದ ಕಡೆ ಹೊರಟು ಬಂದೆವು. ಏನೇ ಆದ್ರೂ ಈ ಹಳ್ಳಿ ಲೈಫಲ್ಲಿ ಇರುವಂತ ಖುಷಿ ಪೇಟೆ ಲೈಫಲ್ಲಿ ಇಲ್ಲಲ್ಲ. ನಂಗಂತೂ ಈ ವಿಡಿಯೋ ತುಂಬಾ ಇಷ್ಟ ಆಯ್ತು, ನಿಮಗೆ ಕೂಡ ಇಷ್ಟವಾಗಿರ್ಬೋದು ಅಂತ ಅನ್ಕೊಂಡಿದ್ದೇನೆ. ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.